Hi friends, welcome to my channel. ಇವತ್ತು ಮತ್ತೊಂದು ಹೊಸ ರೆಸಿಪಿ, ವಿಭಿನ್ನವಾಗಿರುವಂಥ ರೆಸಿಪಿನ ತಂದಿದ್ದೀನಿ. ಇದು ಉಪವಾಸ ವ್ರತಗಳಲ್ಲಿ ಯಾರು ಉಪವಾಸ ಮಾಡ್ತಿರ್ತಾರೋ ಅವರಿಗೆ ಮಾಡ್ಕೊಂಡು ತಿನ್ಬೋದಂಥ ತಿಂಡಿ ಇದು. ಇದಕ್ಕೆ ನಾವು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಏನು ಶುಂಠಿ ಏನೂ ಹಾಕೋದಿಲ್ಲ. ಇದು ದಿಢೀರಂತ ಮಾಡ್ಕೋಬೋದು. ಇದು ಸಬ್ಬಕ್ಕಿಯಿಂದ ಮಾಡಿರುವಂಥ ಪಡ್ಡು. ಇದು ಸಬ್ಬಕ್ಕಿ ಅಥವಾ ಸಾಬುದಾನ ಉಪಯೋಗಿಸಿ ಮಾಡೋವಂಥ ಪಡ್ಡು. ಇದು ತುಂಬ ರುಚಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟನೂ ಆಗುತ್ತೆ ಮತ್ತು ಬೇಗನೂ ಮಾಡ್ಕೋಬೋದು. ಇವತ್ತು ನಾವು ಸಾಬುದಾನ ಪಡ್ಡು ಮಾಡ್ಕೊಳ್ಳೋದಕ್ಕೆ ಮೊದಲು ನಾನು ಒಂದು ಕ ಬಟ್ಲಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ತೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಪಟ ಪಟ ಅಂತ ಸಿಡಿಯೋವರೆಗೂ, ಚೆನ್ನಾಗಿ ಸಿಪ್ಪೆ ಬಿಡ್ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಕಡಲೆ ಬೀಜನ ನಾನು ಈ ಥರ ಹುರ್ಕೊಳ್ಳೋದ್ರಿಂದ ಇದು ಸುಮಾರು ಸಾಬುದಾನ ಅಡುಗೆಗಳಿಗೆ ಉಪಯೋಗ ಆಗುತ್ತೆ. ನಾನು ಫಸ್ಟ್ ಈಗ ಸಾಬುದಾನ ಅಡುಗೆಗಳಿಗೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಕಡಲೆ ಬೀಜನ ಈ ಥರ ಹುರಿದು ಒಂದು ಡಬ್ಬಿನಲ್ಲಿ ಎತ್ತಿಟ್ಕೊಳ್ತೀನಿ. ಹುರಿದು ಈ ಥರ ನೋಡಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಮಾಡಿ ಈ ಥರ ಒಂದು ಸ್ವಲ್ಪ ಹೊತ್ತು ತಣ್ಣಗಾದ ಮೇಲೆ ನಾವು ಈ ಥರ ಡಬ್ಬಿನಲ್ಲಿ ಹಾಕಿಟ್ಕೊಂಡ್ರೆ ಮುಂದೆ ನಾವು ಮಾಡೋವಂಥ ಸಾಬುದಾನ ಅಥವಾ ಸಬ್ಬಕ್ಕಿ ತಿಂಡಿಗಳಿಗೆಲ್ಲ ಉಪಯೋಗ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಸಬ್ಬಕ್ಕಿನ ತಗೊಂಡು, ಇದು ಮೀಡಿಯಮ್ ಸಬ್ಬಕ್ಕಿ, ಇದನ್ನು ನಾವು ನೆನೆಸೋದಿಲ್ಲ, ನೆನೆಸ್ದಲೇ ಬೇಗ ಮಾಡ್ಬೋದು. ಯಾರಾದರೂ ಮ ನೆನೆಸೋದಕ್ಕೆ ಮರ್ತೋಯ್ತು ಅಥವಾ ಟೈಮ್ ಇಲ್ಲ ಅಂದಾಗ ಈ ಥರ ಸಾಬುದಾನನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಪ್ಯಾನಲ್ಲಿ ಕೈ ಬಿಡಲಾರ್ದೆ ಚೆನ್ನಾಗಿ ಹುರ್ಕೋಬೇಕು. ಈ ಸಾಬುದಾನನ ಚೆನ್ನಾಗಿ ಹುರ್ಕೊಂಡು ಪೌಡ್ರ್ ಮಾಡಿಕೊಂಡು ಆಮೇಲೆ ಮಾಡೋವಂಥದ್ದು ಇದು ತಿಂಡಿನ. ನೋಡಿ, ಈ ಥರ ಪಟ ಪಟ ಅಂತ ಸಿಡಿತಾ ಇರಬೇಕು. ಆ ಥರ ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಕಂದು ಬಣ್ಣಕ್ಕೇನು ತಿರ್ಗೋದಿಲ್ಲ, ಜಸ್ಟು ಲೈಟ್ ಕಲರಾಗಿ ತಿರ್ಕೊಳ್ಳುತ್ತೆ, ಅಂದರೆ ಲೈಟ್ ವೈಟ್ ಬರುತ್ತೆ ಅಷ್ಟೇ. ಇದು ಗರಿಗರಿಯಾಗಿ ಹುರ್ಕೊಂಡು ಆಮೇಲೆ ನುಣ್ಣಗೆ ಪೌಡರ್ ಅಂದರೆ ಫೈನ್ ಪೌಡರ್ ಮಾಡ್ಕೋಬೇಕು. ಈಗ ಅದಕ್ಕೆ ನಾನು ಬೇಯಿಸಿರೋಂಥ ಆಲೂಗೆಡ್ಡೆನ ಅಂದರೆ ಪೊಟ್ಯಾಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅಥವಾ ಸ ಮೀಡಿಯಮ್ ಸೈಜ್ ಆದರೆ ಎರಡು ಆಲೂಗೆಡ್ಡೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಬಟ್ಲು ಸಾಬುದಾನಾಗೆ ಎರಡು ಆಲೂಗೆಡ್ಡೆ ಅಥವಾ ಒಂದೂವರೆ ಆಲೂಗೆಡ್ಡೆ ಅಷ್ಟು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಈ ಥರ ರುಬ್ಕೋಬೇಕು. ನೋಡಿ, ಇಷ್ಟು ನೀರು ಆದಷ್ಟು ಕಡಿಮೆ ಹಾಕ್ಕೊಂಡು ರುಬ್ಕೋಬೇಕು, ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಆದರೂ ಸ್ವಲ್ಪ ಸಬ್ಬಕ್ಕಿ ನಾವು ನೆನೆಸಿಲ್ದೇ ಇರೋ ಕಾರಣ ತರಿತರಿಯಾಗಿ ಇರುತ್ತೆ. ನೀವು ನೆನೆಸಿ ಮಾಡೋದಾದರೆ ಅದನ್ನು ಸಿಕ್ಸ್ ಟು ಸೆವೆನ್ ಅವರ್ಸ್ ಅಂದರೆ ಆರರಿಂದ ಏಳು ಗಂಟೆ ಚೆನ್ನಾಗಿ ನೆನೆಸಿ ಈ ಥರ ಆಲೂಗೆಡ್ಡೆ ಸೇರಿಸಿ ಮಾಡ್ಬೋದು. ನಾನೀಗ ಅದಕ್ಕೆ ಈ ಹಿಟ್ಟಿಗೆ ಎರಡು ಹಸಿರು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿರೋದು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿರುವಂಥದ್ದು, ಸಣ್ಣಕ್ಕೆ ಹೆಚ್ಚಿರುವಂಥದ್ದು, ಆಮೇಲೆ ಒಂದು ಸ್ಪೂನು ಜೀರಿಗೆನ ಹಾಕ್ಕೊಂಡು ಈಗ ಲಾಸ್ಟಲ್ಲಿ ನಾವು ಹುರಿದು ಪುಡಿ ಮಾಡ್ಕೊಂಡಿರೋಂಥ ಕಡಲೆ ಬೀಜದ ಪುಡಿ ಅಥವಾ ಶೇಂಗಾ ಪುಡಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೇಂದ ನಮಕ ಅಂದರೆ ಸೈಂಧವ ಲವಣ ಅಂತ ಬರುತ್ತಲ್ಲ ಅದು, ಇದು ಉಪವಾಸ ವ್ರತಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಸೈಂಧವ ಲವಣ ಸೇರಿಸ್ಕೋಬೋದು, ಇಲ್ಲ ಅಂದರೆ ಹಾಗೇ ಉಪ್ಪಿಂದನೂ ಮಾಡ್ಬೋದು. ನೀವು ರೆಗ್ಯುಲರ್ ಸುಮ್ಮನೆ ಬ್ರೇಕ್ಫಾಸ್ಟಿಗೆ ಅಥವಾ ತಿಂಡಿಗೆ ಮಾಡ್ತೀರಾ ಅಂತಂದರೆ ರೆಗ್ಯುಲರ್ ಉಪ್ಪನ್ನು ಒಂದು ಸ್ಪೂನು ಸೇರಿಸ್ಕೋಬೋದು. ಈಗ ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇದನ್ನು ನಾವು ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಮೀಡಿಯಮ್ ಸೈಜ್ ನಿಂಬೆಹಣ್ಣು ಗಾತ್ರಕ್ಕೆ ಉಂಡೆಗಳಾಗಿ ಮಾಡ್ಕೋಬೇಕು. ಇದು ಸ್ವಲ್ಪ ಸ್ಟಾರ್ಚ್ ಇರೋದ್ರಿಂದ, ಆಲೂಗೆಡ್ಡೆ ಮತ್ತು ಸಾಬುದಾನದಲ್ಲಿ ಸ್ಟಾರ್ಚ್ ಇರೋದ್ರಿಂದ ಸ್ವಲ್ಪ ಅಂಟುತ್ತೆ. ಅದಕ್ಕೆ ರುಬ್ಬುವಾಗ ನೀರನ್ನ ಕಡಿಮೆ ಮಾಡಿಕೊಂಡು ರುಬ್ಕೋಬೇಕು. ಆದರೆ ಫೈನ್ ಪೇಸ್ಟ್ ಥರ ಹಿಂಗೆ ಆಗಿರಬೇಕು, ಹಿಟ್ಟು ಥರ ಆಗಿರಬೇಕು. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅವಾಗ ಮಸಾಲೆ ಎಲ್ಲ. ಈ ಥರ ನಾನು ಚೆನ್ನಾಗಿ ಕೈಗೆ ಎಣ್ಣೆ ಸವರ್ಕೊಂಡು ಸವರ್ಕೊಂಡು ಇಷ್ಟನ್ನು ಉಂಡೆಗಳಾಗಿ ಮಾಡ್ಕೊಳ್ತೀನಿ. ಒಂದು ಕಪ್ ಸಾಬುದಾನಕ್ಕೆ ನನಗೆ ಒಂದು ಹತ್ತರಿಂದ ಹನ್ನೆರಡು ಉಂಡೆಗಳಾಗಿದೆ ಈ ಸೈಜಿಂದು. ಈಗ ಇದಿಷ್ಟನ್ನು ನಾನು ಉಂಡೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಈಗ ಅದನ್ನು ನಾವು ಬೇಯಿಸ್ಕೊಳ್ಳೋ ಅಂಥದ್ದು, ಅಂದರೆ ಪಡ್ಡುಗಳ ಹಂಚಿನಲ್ಲಿ ಪಡ್ಡು ಥರ ಮಾಡ್ಕೊಳ್ಳೋದು. ಇದು ತುಂಬ ಈಸಿನೂ ಕೂಡ, ಬೇಗನೂ ಆಗೋಗುತ್ತೆ, ಹೆಚ್ಚು ಅಂಥದ್ದಿಲ್ಲ, ಏನಿಲ್ಲ. ಈಗ ನಾನು ಪಡ್ಡು ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆಲ್ಲದಕ್ಕೂ ಒಂದೊಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಇಲ್ಲ ಬೇಡ ಅಂತಂದರೂ ತುಪ್ಪ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಟು ಈ ನಾವೇನು ಸಾಬುದಾನ ಹಿಟ್ಟಿಂದು ಉಂಡೆ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಒಂದೊಂದಾಗಿ ಇಡ್ತಾ ಬರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ನಿಮಗೆ ಈಸಿಯಾಗಿ ಇಡ್ಬೋದು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಇಡೋದಕ್ಕೆ, ಈ ಥರ ಉಂಡೆ ಮಾಡಿ ಇಡೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ಥರ ಎಲ್ಲ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಈ ಲಿಡ್ನ ಮುಚ್ಚಿ ಒಂದು ಐದು ನಿಮಿಷ ಈ ಥರ ಬಿಟ್ಟು ಆಮೇಲೆ ಮತ್ತೆ ತಿರುಗಿಸ್ಕೋಬೇಕು ಅದನ್ನು. ಒಂದು ಎರಡು ನಿಮಿಷ ಆದಮೇಲೆ ನೋಡಿ, ಈಗೆಲ್ಲ ಸ್ಟೀಮಲ್ಲೇ ಸ್ವಲ್ಪ ಬೆಂದಂಗಾಗಿದೆ. ಈಗ ನಾನು ತಿರುಗಿಸ್ಕೊಳ್ತೀನಿ. ಮಧ್ಯೆ ಮಧ್ಯೆ ನೀವು ನೋಡಿ ತಿರುಗಿಸ್ಕೊಳ್ಬೇಕು ಈ ಥರ. ಈ ಥರ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ನಾವು ನೋಡಿ ಸಾಬುದಾನ ಇದರಲ್ಲಿ ಸಬ್ಬಕ್ಕಿನ ನಾವು ನೆನೆಸೇ ಇಲ್ಲ. ಇದರಲ್ಲಿ ನೆನೆಸ್ದಲೇ ಇನ್ಸ್ಟೆಂಟಾಗಿ ಹುರಿದ್ಬಿಟ್ಟು ಮಾಡಿರೋವಂಥದ್ದು. ಭಾಳ ಕಡಿಮೆ ಟೈಮಲ್ಲಿ ಮಾಡ್ಬೋದಂತ ತಿಂಡಿ ಇದು. ನೋಡಿ, ಎರಡು ಈ ಕಡೆ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ಈಗ ತಿರುಗಿಸಿದ್ಮೇಲೆ ಇನ್ನೊಂದು ಸತಿ ನಾವು ಅಪ್ಪೆ ಅಂದರೆ ಇದು ಪಡ್ಡಿನ ಸ್ಟ್ಯಾಂಡನ್ನ ಹೀಗೆ ಎಲ್ಲ ಕಡೆನೂ ಕಾವು ಚೆನ್ನಾಗಿ ಬರಲಿ ಅಂತ ತಿರುಗಿಸ್ಕೋಬೇಕು. ಆಮೇಲೆ ಈಗ ನಾವು ಸ್ಟೌವನ್ನ ಆಫ್ ಮಾಡಿ ಒಂದೊಂದೇ ಪಡ್ಡನ್ನು ನಾವು ತಗೊಳ್ತಾ ಬರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಎಲ್ಲ ತುಂಬ ಗೋಲ್ಡನ್ ಬ್ರೌನ್ ಮತ್ತು ಕ್ರಿಸ್ಪಿಯಾಗಿ ಬಂದಿದೆ, ಒಳಗಡೆ ಸಾಫ್ಟಾಗಿರುತ್ತೆ. ಇದು ಭಾಳ ಬೇಗನೆ ಆಗುತ್ತೆ ಮತ್ತು ಏನು ಕಷ್ಟಪಡೋ ಹಾಗೆ ಇಲ್ಲ. ಇದಕ್ಕೇನು ಈರುಳ್ಳಿ ಏನು ಹೆಚ್ಚು ಆಗಿಲ್ಲ. ಇದು ಈಸಿಯಾಗಿ ಮಾಡ್ಕೋಬೋದು. ಯಾರಾದರೂ ವ್ರತಗಳಲ್ಲಿ ಅಥವಾ ಉಪವಾಸ ಆದಮೇಲೆ ನಾವು ತಿನ್ನಬೇಕು ಅಂತಂದಾಗ ಅದೇ ಸಾಬುದಾನದ ಅಡುಗೆಗಳು ತಿಂದು ಬೇಜಾರಾಗಿದ್ದರೆ ಈ ಥರ ಹೊಸದಾಗಿ ಪಡ್ಡನ್ನು ಮಾಡಿಕೊಂಡು ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡು ಇದ್ರ ಜೊತೆ ನಾನು ಪುದೀನ ಚಟ್ನಿ ಮತ್ತು ಮೊಸರನ್ನು ತಿನ್ನೋಕ್ಕೆ ಇಡ್ತೀನಿ. ಈಗ ನಮ್ಮ ಸಾಬುದಾನದ ಇನ್ಸ್ಟೆಂಟ್ ಅಂದರೆ ಬೇಗ ಆಗುವಂಥ ಪಡ್ಡು ರೆಡಿಯಾಗಿದೆ. ಇದನ್ನು ಈ ವಿಡಿಯೋ ನೋಡಿದ್ಮೇಲೆ ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಓಪನ್ ಮಾಡಿದ್ರೆ ಎಷ್ಟು ಬಿಸಿ ಬಿಸಿಯಾಗಿ ಮೇಲ್ಗಡೆ ಕ್ರಂಚಿ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thanks for watching.